ಎಸ್ ಪಿನೂ ಬಂದಿಲ್ಲಿ ನಿಂತ್ಕಂತೀರಿ ಅಂತ ಹೇಳಂದ್ರೆ ನಿಮಗೆ ಇವತ್ತಿನ ತೀವ್ರತೆ ಈಗ ಇಲ್ಲಿ ಚಳವಳಿ ಜೋರಾಗ್ತದೆ, ಊರು ಮನೆ ಅಂತ ಸತ್ತಿದ್ದಾನೆ ಅಂತ ಅನ್ಸಿದೆ, ಎಸ್ ಪಿ ಬಂದು ನಿಂತ್ಕಂತೀರಿ. ಬೇಲಿ ಕೀಳಕ್ ಹೋಗೋಷ್ಟೊತ್ತಿಗೆ ಅರವತ್ತು ಜನ, ನೂರು ಜನ, ಇನ್ನೂರು ಜನ ಕರ್ಕೊಂಡು ಹೋಗೋಕೆ ಡಿಪಾರ್ಟ್ಮೆಂಟಲ್ಲಿ ಜನ ಇದೆ. ಆನೆ ಓಡಿಸೋದಕ್ಕೆ ಆರು ಜನ, ನಾಲ್ಕು ಜನ, ಐದು ಜನ ಪಟಾಕಿ ಕೊಟ್ಟು ಹಿಂಗೆ ಕಳಿಸಿ ಅವ್ರಿಗೆ ಊಟವೂ ಇಲ್ಲ, ಅವ್ರಿಗೆ ಹೆಂಡತಿ ಮಕ್ಕಳು ರಸ್ತೆ ಮೇಲೆ ಬಂದು ಅವ್ರು ಸಾಯ್ತಾ ಬಿದ್ದಿರ್ಬೇಕನ್ನೋ ಥರ ಸಿಸ್ಟಮ್ನಲ್ಲಿ ಇಲ್ಲಿ ನಡೀತಾ ಇರೋದು. ರೈತರ ಬೇಲಿ ಕೀಳಷ್ಟೊತ್ತಿಗೆ ಅರವತ್ತು ಜನ, ನೂರು ಜನ ಇದ್ದಿದ್ದು, ಇನ್ನೂರು ಜನ ಇದ್ದಿದ್ದು, ಆನೆ ಬಂದು ತುಳಿದಿದೆ ಈಗ ಆಗತ್ತೆ ಅಂತ ಮೊನ್ನೆ ಅಷ್ಟೆಲ್ಲ ಗಲಾಟೆ ಮಾಡಿ ಹೋದ್ಮೇಲೂ ಆನೆನ ಮುಂದಕ್ಕೆ ಓಡಿಸದೇ ಇರುವಂಥದ್ದು ಏನು ಪರಿಸ್ಥಿತಿ? ನೀವು ಈಗ ಎಸ್ ಪಿ ಅವ್ರು ಬಂದು ನಿಂತಿದ್ದೀರಿ, ಏನು ನಿಮ್ಮವ್ರು ಭಾರಿ ಸೆಕ್ಯೂರಿಟಿಯಲ್ಲಿ ಪಾಪ ಎಸ್ ಪಿ ಮೇಲೆ ಹೋಗ್ತಾನೆ ಇವನು ಅಂತೇಳಿ ಎಳೆದೆಳೆದು ಹಿಂದಕ್ಕೆ ಹಾಕ್ತಾರೆ. ಯಾರ ಮೇಲೆ ಯಾರು ಹೋಗೋ ಕಾರ್ಯಕ್ರಮ ಮಾಡೋಕ್ಕಲ್ಲ ಇದನ್ನ ಎತ್ತಿದ್ದು, ಇದನ್ನ ಎತ್ತಿದ್ದಲ್ಲ.
ಹೋಗೋದಿದ್ರೆ ನಾ ಐದು ಹಣ ಬಿದ್ದಾಗ್ಲೇ ಹೋಗ್ತಿದ್ವು ಸರ್.
ಇಲ್ಲಿ ಇಲ್ಲಿ ಜನ ಕೇಳಕ್ ನಿಂತಿರೋದು, ನೀವು ಲಾಠಿ ಚಾರ್ಜ್ ಮಾಡ್ತಿರೋ, ಹೊಡಿತಿರೋ, ಇನ್ನೊಂದು ಮಾಡ್ತಿರೋ, ಆದ್ರೆ ಪ್ರಶ್ನೆ ಇರೋದು ಇಲ್ಲಿ ಬೇಲಿ ಕೇಳಕ್ ಜನ ಇದೆ ಫಾರೆಸ್ಟ್ ಆಫೀಸ್ ಕೈಲಿ, ರೈತರ ಜೀವಕ್ಕೆ ಆನೆ ಓಡಿಸೋದಕ್ಕೆ ಜನ ಇಲ್ಲ, ಆನೆ ತೆಗಿಯಕ್ಕೆ ಜನ ಇಲ್ಲ ಅಂತ ಹೇಳಂದ್ರೆ ಏನ್ ಮಾಡ್ಬೇಕು? ಯಾರೋ ಮಿನಿಸ್ಟರ್ ಹೇಳ್ತಾರೆ ದನ ಇದು ಕಾಡಿಗೆ ಹೋಗ್ಬಾರ್ದಂತ, ಹೊಡ್ಕೊಂಡು ಹೋಗಕ್ ಹೇಳ್ರಿ, ಹಗ್ಗ ಕಟ್ಟಿ ಹಿಡ್ಕೊಂಡು ಹೋಗ್ತಾರ, ಅದ್ರ ಮೇಲೆ ಕುತ್ಕೊಂಡು ಹೋಗ್ತಾರ.
ಕುಂಚೂರಲ್ಲಿ ಇವತ್ತು ಆನೆ ಓಡಾಡ್ತಿದೆ ಅಣ್ಣ.
ನೋಡ್ರಿ, ರೈತನ ರೈತನ ಜೀವಕ್ಕೆ ಬೆಲೆ ಇಲ್ಲ, ಕಾಡು ಪ್ರಾಣಿ ಜೀವಕ್ಕೆ ಮಾತ್ರ ಬೆಲೆ ಇದೆಯಾ? ನಮ್ ಜಾಗಕ್ಕೆ ನೀವೀಗ ನಿಮಗೆ ಯಾಕೆ ಕೇಳ್ತಾ ಇದ್ದೀನಿ ಪ್ರಶ್ನೆ, ನೀವೀಗ ನಮ್ಗೆ ಹೇಳಿ, ನಮ್ ಜಾಗಕ್ಕೆ ಮನೆ ಬಾಗಿಲಿಗೆ ಬಂದು ತುಳಿದಿರೋದು ಅವ್ರನ್ನ, ಇವ್ರೇನ್ ಕಾಡಿಗೆ ಹೋಗಿಲ್ಲ. ಮನೆ ಬಾಗಿಲಿಗೆ ಬಂದಾಗಲೂ ಅವನು ಅವನೇನಾದ್ರೂ ಅವನ ರಕ್ಷಣೆಗೆ ಅವನು ಕೋವಿ ಎತ್ಕೊಂಡು ಹೊಡೆದ ಅಂತ ಹೇಳಂದ್ರೆ ಅದೇನ್ ಸಾಯಲ್ಲ. ಹೊಡೆದ ಅಂತ ಹೇಳಂದ್ರೆ ಫಸ್ಟ್ ಕೆಲಸ ಏನ್ ಮಾಡ್ತೀರಿ? ನೀನು ಕಾಡು ಪ್ರಾಣಿ ಹೊಡ್ ಅಲ್ರಿ, ಮನುಷ್ಯ ಅದಕ್ಕಿಂತ ಚೀಪಾಗೋದ್ನ? ಮನುಷ್ಯನ ಜೀವಕ್ಕೆ ಏನೋ ಬೆಲೆನೇ ಇಲ್ವಾ? ಹದಿನೈದು ಲಕ್ಷ ರೂಪಾಯಿ ಒಬ್ಬನ ಹೊಡೆದೊಡೆದು ಹೊಡೆದೊಡೆದು ಹಾಕ್ತಾ ಇರ್ಬೋದಾ? ಹಾಕ್ತಾ ಇರ್ಬೋದಾ? ನೀವ್ ಹೇಳಿ, ನೀವ್ ಹೇಳಿ. ಅವ್ರು ಡಿ ಎಫ್ ಅವರು ಮೊನ್ನೆ ನಾಜೂಕಿನಲ್ಲಿ ಕೈ ಮುಗಿದು ಕೈ ಮುಗಿದು ಹೋದ್ರು, ನಾವು ಹೌದು ಏನ್ ಮಾಡಕ್ಕಾಗತ್ತೆ ಅಂತ ಕೇಳಿದ್ವಿ.
ಕುಂಚ್ ಕುಂಚೂರಲ್ಲಿ ಕುಂಚೂರಲ್ಲಿ ಇವತ್ತು ಆನೆ ಓಡಾಡ್ತಾನೆ ಇದೆ.
ಕುಂಚೂರಲ್ಲಿ ನೋಡಿ, ಇಲ್ಲಿ ನಿಂತಿರೋರು ಯಾವ್ಯಾವ ಪಕ್ಷದವ್ರು ಯಾರ್ಯಾರಿದಾರೋ, ನಾಳೆ ಬೆಳಗ್ಗೆ ನಿಮ್ ಕಾರ್ ಹೋಗೋಷ್ಟೊತ್ತಿಗೆ ಎದುರುಗಡೆ ಬಂದು ನಾನು ಎಸ್ ಪಿ ಕಣ ಅಂದ್ರು ಆನೆ ತುಳಿಯೋದಿದ್ರೆ ತುಳಿಯೋದೆ. ಅವಾಗ ನೀವು ನಿಮ್ ಕೋವಿ ಎತ್ತಿರೋ, ಅವಾಗ ನೀವು ನಿಮ್ ಕೋವಿ ಎತ್ತಿರೋ ಇಲ್ಲ ಹೇಳಿ. ನೀವು ನಿಮ್ ಕೋವಿ ಅವತ್ತು ಎತ್ತಬಹುದಾದ್ರೆ ಈಗ ನಿಮ್ ಡಿ ಎಫ್ ಐ ಏನೋ ಏನಕ್ಕಾಗಿ ತಪ್ಸ್ಕೊಂಡು ಅಲ್ಲಲ್ಲಿ ಹಿಂದಕ್ಕೆ ನಿಲ್ತಾರೆ? ನೀವೆಲ್ಲ ಬಂದಾದ್ಮೇಲೆ ಇಲ್ಲಿ ಯಾರು ಯಾರ ಮೈ ಮೇಲೆ ಹೋಗ್ಲಿಕ್ಕೇನು ಯಾರು ನಿಂತವ್ರಲ್ಲ ಇಲ್ಲಿ. ಈಗ ನೀವು ಹೊಡೆದ್ರೆ ಅದು ಲೆಕ್ಕ. ನಮ್ ಜೀವ ಉಳಿಸ್ಕೊಳಕ್ ನಾವೇನಾದ್ರೂ ಕೋವಿ ಎತ್ತಿದ್ರೆ ಕೇಸು ಜೈಲು ಏನ್ ಬೇಕೋ ಅದನ್ನ ಪೂರ್ತಿ ಮಾಡ್ತೀನಿ ಅಂತ ಹೇಳ್ತೀರಿ. ಹೆಂಗೆ ಪರಿಸ್ಥಿತಿ ನೋಡ್ರಿ. ಒಂದ್ ವಿಷಯ ನೆನಪಿಟ್ಕೊಳ್ರಿ, ಆನೆಗಳು ಜಾಸ್ತಿ ಆದಲ್ಲಿ ಕಾಡು ಬೆಳೆಯಲ್ಲ ರೀ.
ಹುಲಿ ಸಿಂಹ ಜಾಸ್ತಿ ಆದಲ್ಲಿ ಕಾಡು ಬೆಳೀತದೆ, ಆನೆ ಜಾಸ್ತಿ ಆದಲ್ಲಿ ಬಂದಿರೋ ಗಿಡಗಳನ್ನು ಪೂರ ತಿಂದೇ ಹಾಕೋದು. ಆನೆ ಎಲ್ಲಿ ಕಾಡು ಬೆಳೆಸ್ತದೆ? ಆನೆ ಯಾವತ್ತೂ ಜಾಸ್ತಿ ಆದ್ರೆ ಪರ್ ನಿಮ್ಗೆ ಗೊತ್ತಿರಲಿ ಎಸ್ ಪಿ ಅವರೇ, ಆನೆ ಜಾಸ್ತಿ ಆದ್ರೆ ಕಾಡು ಬೆಳೆಯಲ್ಲ, ಜಿಂಕೆ ಜಾಸ್ತಿ ಆದ್ರೆ ಕಾಡು ಬೆಳೆಯಲ್ಲ, ಹುಲಿ ಜಾಸ್ತಿ ಆದ್ರೆ ಮಾತ್ರ, ಸಿಂಹ ಜಾಸ್ತಿ ಆದ್ರೆ ಮಾತ್ರ ಬೆಳೆಯೋದು. ಅವು ಗಿಡಗಳನ್ನು ತಿನ್ನಲ್ಲ, ಪ್ರಾಣಿಗಳನ್ನು ಮಾತ್ರ ತಿಂತದೆ. ನಮ್ಮ ಬದುಕಿಗೆ ನಮ್ದು ಪ್ರಶ್ನೆ ಇರೋದು, ಇಲ್ಲಿರೋರು ಕಾಂಗ್ರೆಸ್, ಬಿ ಜೆ ಪಿ, ದಳ, S P, I A S, I P S ಎಲ್ಲ ಬಿಡಿ, ಅದಕ್ಕೇನು ಗೊತ್ತಿಲ್ಲ. ಪ್ರತಿಯೊಬ್ಬನಿಗೂ ಯಾವತ್ತು ಬೇಕಾದರೆ ಅವನ ಜೀವದ ಮೇಲ್ಗಡೆ, ಈಗ ಹಿಂಗಿದ್ದೀನಿ, ನನ್ನ ಮನೆ ಹಿಂದ್ಗಡೆ ಆನೆ ಬಂದಿತ್ತು, ನಾನು ಅಲ್ಲಿದ್ದರೆ ನನ್ನನ್ನು ತುಳಿಬೋದು, ಇವರಿದ್ರೆ ಇವ್ರನ್ನೂ ತುಳಿಬೋದು, ಯಾರನ್ನೇನು ಕೇಳಿ ತುಳಿಯಲ್ಲ. ನಮ್ಮ ಬದುಕಿಗೆ ರಕ್ಷಣೆ ಏನು? ನಮ್ಮ ನಮ್ಮ ಬೇಲಿ ಒಳಗಡೆ ಬಂದಾಗ ಅದನ್ನು ಹೊರಗೋಡಿಸ್ಲಿಕ್ಕೆ ನಾವು ನಮ್ಮ ರಕ್ಷಣೆಗಾಗಿ ಒಂದು ಕ್ರಮ ತಗಂತೀವಿ. ಆವಾಗ ನೀವು ನಿಮ್ಮ ಡಿ ಎಫ್ ಐ ಏನು ಹೇಳ್ತೀರಿ? ನಮಗೆ ಬೇಕಾಗಿರೋದೀಗ ಸತ್ತೋಗಿರೋರಿಗೆ ನೀವು ಹದಿನೈದು ಲಕ್ಷ ಭಾಳ ಸಿಂಪಲ್ ಇದೆ ರೀ. ಹದಿನೈದು ಲಕ್ಷ ಕೊಟ್ಟರೆ ಒಬ್ಬನ ಹೊಡೆದಾಕ್ಬೋದು ಅಂತ ಹೇಳಂದ್ರೆ ಯಾವ ಲೆಕ್ಕ ಇದೆ? ಅದೆಲ್ಲ ಯಮನಲ್ಲೆಲ್ಲ ಇದೆಯಂತಲ್ಲ ಬ್ಲಡ್ ಮನಿ ಅಂತೇಳಿ, ಆ ಥರ ಬ್ಲಡ್ ಮನಿ ಕೊಡೋದ ಇದು? ಏನು ನಡೀತಾ ಇದೆ ಪರಿಸ್ಥಿತಿ? ನೀವು ಹೇಳಿ. ನೀವೀಗ ನಾ ನಮ್ಮ ಪರಿಸ್ಥಿತಿ ಮೊದಲು ಸುಮ್ಮನೆ ನಾವು ನಾವು ಯಾಕೆ ಮಾತಾಡ್ಕೊಬೇಕು ಇರಲಿ.
ಆರ್ಥಿಕ ಸಮಸ್ಯೆ, ದಾಂಪತ್ಯ ಸಮಸ್ಯೆ, ಮದುವೆ ವಿಳಂಬ, ಜೀವನದಲ್ಲಿ ಎಂತಹದೇ ತೊಂದರೆ ಇರಲಿ, ಫೋನಿನ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ. ಇಂದೇ ಸಂಪರ್ಕಿಸಿ ಋಷಿಕೇಶ್ ಭಟ್ ಗುರೂಜಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.